ಈ ಒಂದು ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವರವರ ಅಂತಿಮ ಯಾತ್ರೆ ಬರ್ತಾ ಇದೆ ಈಗಾಗಲೇ ಬಿಡದಿ ರಾಮನಗರ ಚನ್ನಪಟ್ಟಣ ಮಾರ್ಗವಾಗಿ ಬರ್ತಾ ಇದೆ ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳೆಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ ಡಿ ಕೆ ಶಿವಕುಮಾರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿ ಬರ್ತಿದ್ದಾಗ ಮೂರು ಗಂಟೆವರೆಗೆ ಜನರ ದರ್ಶನ ಇರುತ್ತೆ ನಂತರ ಈ ಒಂದು ಕಾರ್ಯಕ್ರಮದಲ್ಲಿ ಮೂರು ಗಂಟೆಗೆ ಎಲ್ಲರೂ ಸಹಿತ ಪುಷ್ಪಮುಚ್ಚುಗಳನ್ನು ನಮನ ಮಾಡ್ತಾರೆ ಮೂರುವರೆ ಗಂಟೆಗೆ ಸರ್ಕಾರಿ ಮರ್ಯಾದೆ ನಾಲ್ಕು ಗಂಟೆವರೆಗೆ ಸರ್ಕಾರಿ ಗೌರವ ವಂದನೆ ನಡೆಯುತ್ತೆ ನಂತರ ನಾಲ್ಕು ಗಂಟೆಗೆ ನಾವು ಸಂಸ್ಕಾರ ಅಭಿವೃದ್ಧಿ ಮಾಡ್ತೇವೆ ಅವರ ತಮ್ಮನ ಮಗ ಮತ್ತು ಮೊಮ್ಮಗ ಇಬ್ಬರನ್ನು ಕೂರಿಸಿಕೊಂಡು ಸಂಸ್ಕಾರವನ್ನು ಅಜ್ಜಿ ಸಂಸ್ಕಾರದ ವಿಧಿವಿಧಾನಗಳಿದೆ ಅದಕ್ಕೆ ಬೇಕಾದಂಥ ಪುಣ್ಯಹಾದಿಗಳು ಪಂಚಗಿಗಳು ಪ್ರಾಣಪ್ರತಿಷ್ಠೆ ಕರ್ಣಮಿತ್ರದಾನ ಸ್ಥಾನ ಇವೆಲ್ಲ ಇದೆ ಅದೆಲ್ಲವನ್ನು ಸಹಿತ ಶಾಸ್ತ್ರೋಕ್ತವಾಗಿ ಗರುಡ ಪುರಾಣದಲ್ಲಿ ಹೇಳದ ರೀತಿಯಲ್ಲೇ ವಿಧಿವತ್ತಾಗಿ ಕಾರ್ಯಕ್ರಮವನ್ನು ನಾವು ಮಾಡಲಿಕ್ಕೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀವಿ ಇದಕ್ಕಾಗಲೇ ಹದಿನೈದು ವೇದ ಪಂಡಿತರಿದ್ದಾರೆ ಇದನ್ನ ಗೀತಾ ಪಾರಾಯಣ ವಿಶ್ವನಾತ್ರಾಮದಿಗಳನ್ನೆಲ್ಲ ಹೇಳ್ತಾರೆ ಇವೆಲ್ಲವನ್ನು ನಾವು ಮಾಡಿ ಸಂಸ್ಕಾರವನ್ನು ಗೌರವಯುತವಾಗಿ ಅವರು ಸಾಂಪ್ರದಾಯಿಕ ಮನೆ ಚೆನ್ನಾಗಿರುತ್ತೇವಂತ ಸ್ವಲ್ಪ ಭಯ ಭಕ್ತಿ ಜಾತಿ ಅನೇಕ ದೇಶವನ್ನು ಜೀರ್ಣೋದ್ಧಾರ ಎಲ್ಲರೂ ಮಾಡಿರ್ತಾರೆ ಅದನ್ನು ಸಂಸ್ಕಾರಗಳು ಮಾಡ್ತಾರೆ